Siddaramaiah ನವರು ಮುಖ್ಯಮಂತ್ರಿ ಆದ ಕ್ಷಣದಿಂದಲೂ ಕೂಡ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಮಾಧ್ಯಮದಲ್ಲಾಗಿರ್ಬೋದು, ಸಾರ್ವಜನಿಕವಾಗಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಅಧಿಕಾರ ಹಂಚಿಕೆ ಆಗಿದೆಯಾ ಅನ್ನುವಂಥ ಪ್ರಶ್ನೆಗಳು. ಈಗ ಎರಡು ವರ್ಷ ಮೇಲಾಗಿರುವಂಥ ಈ ಸಂದರ್ಭದಲ್ಲಿ, ಎರಡೂವರೆ ವರ್ಷಕ್ಕೆ ಹತ್ರ ಬರ್ತಾ ಇರುವಂಥ ಈ ಟೈಮ್ನಲ್ಲಿ ಹಾಗಾದ್ರೆ ಅಧಿಕಾರ ಹಂಚಿಕೆ ಆಗಿದೆ ಅನ್ನುವಂಥ ರೀತಿಯಲ್ಲೇ ಮಾತುಗಳು ಕೇಳಿ ಬರ್ತಾ ಇದೆ. ಇಷ್ಟು ದಿನ ಬರೀ ಮಾಧ್ಯಮ ಸಾರ್ವಜನಿಕ ಅಷ್ಟೇ ಚರ್ಚೆ ಆಗ್ತಾ ಇದೆ, ನಮ್ಮಲ್ಲಿ ಆ ರೀತಿಯಾಗಿ ಏನು ಕೂಡ ಆಗ್ತಾ ಇಲ್ಲ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು. ಬಟ್ ಈಗ ಕೆ ಎನ್ ರಾಜಣ್ಣ ಅವರ ಹೇಳಿಕೆಯ ಮುಖಾಂತರ ಇಲ್ಲ, ಕಾಂಗ್ರೆಸ್ನಲ್ಲಿ ಏನೋ ಆಗ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದೆ. ಕಾಂಗ್ರೆಸ್ನಲ್ಲಿ ಹಾಗಾದ್ರೆ ಆಗಸ್ಟ್ ಸೆಪ್ಟೆಂಬರ್ ಕ್ರಾಂತಿಯ ಸಂಚಲನ ಹೇಳಿಕೆ ಕೊಟ್ಟ ಬಳಿಕ, ಅದು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ಬಂದ ಬಳಿಕ, ಕೆ ಸಿ ವೇಣುಗೋಪಾಲ್, ಖರ್ಗೆ ಅವ್ರನ್ನೆಲ್ಲ ಮಾತನಾಡಿಸಿ ಬಂದ ಬಳಿಕ Siddaramaiah ನವರಿಗೆ ಒಂದು ಮೆಸೇಜ್ ಅನ್ನ ಏನಾದ್ರೂ ಕೊಡ್ಲಾಗಿದೆಯಾ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇದಾವೆ. ಚರ್ಚೆ ಹುಟ್ಟು ಹಾಕಿದೆ ಸಚಿವ ರಾಜಣ್ಣ ಅವರ ಹೇಳಿಕೆ. ಸೆಪ್ಟೆಂಬರ್ ತಿಂಗಳಲ್ಲಿ ಭಾರಿ ಬದಲಾವಣೆ ಆಗುತ್ತಾ ಹಾಗಾದ್ರೆ? siddaramaiah ಬೆಂಬಲಿಗರ ರಾಜಕೀಯ ಆಟ ಈಗ ಶುರುವಾಗಿದೆಯಾ? ಸಿ ಸಿಎಂ ಅನ್ನ ಬದಲಿಸಿದ್ರೆ ಕ್ರಾಂತಿ ಎಂಬ ಮುನ್ಸೂಚನೆಯನ್ನ ಸಿಎಂ ಬಣದವರು ಕೊಡ್ತಾ ಇದ್ದಾರಾ? ಪವರ್ ಸೆಂಟರ್ ಹೆಚ್ಚಾಗಿದೆ ಅಂತನೂ ಕೂಡ ಗುದ್ದನ್ನ ಕೊಡಲಾಗಿದೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ siddaramaiah ಇದ್ದಾಗ ಒಂದೇ ಪವರ್ ಸೆಂಟರ್ ಇತ್ತು, ಈಗ ನಾನಾ ಪವರ್ ಸೆಂಟರ್ಗಳಿದಾವೆ, ಒಂದಲ್ಲ ಎರಡಲ್ಲ, ಎಲ್ಲಾ ಕಡೆನೂ ಕೂಡ ಪವರ್ ಸೆಂಟರ್ ಆಗ್ಬಿಟ್ಟಿದಾವೆ ಅಂತ ಹೇಳಿಕೆ. ಡಿ ಕೆ she CM ಕುರ್ಚಿ ಆಸೆಗೆ ಚೆಕ್ಮೇಟ್ ಇಡ್ಲಿಕ್ಕೆ ಯತ್ನ ಮಾಡ್ಲಾಗ್ತಾ ಇದೆಯಾ? ಈಗಿನಿಂದಲೇ ದಾಳ ಉಳಿಸ್ತಾ ಇದ್ದಾರಾ ಸಿದ್ದು? ಸಿಎಂ ಬದಲಾದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಅನ್ನುವಂತ ಸಂದೇಶವನ್ನ ಅವರ ಆಪ್ತ ಬಣದವರು ಕೊಡ್ತಾ ಇದ್ದಾರಾ ಹೈಕಮಾಂಡ್ಗೆ ಅನ್ನುವಂಥ ಪ್ರಶ್ನೆ ಇದೆ. ಸೆಪ್ಟೆಂಬರ್ ಕ್ರಾಂತಿ, ಪವರ್ ಸೆಂಟರು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಹಲವು ವಿಚಾರಗಳ ಬಗ್ಗೆ ಕಾಂಗ್ರೆಸ್ ನಾಯಕರು ಯಾರ್ಯಾರು ಏನೇನು ಮಾತನಾಡಿದರೆ ಒಮ್ಮೆ ಕೇಳೋಣ.
ಎಲ್ಲ ಬಹಳ ಕೂಲಾಗಿದೆ, ಎಲ್ಲ ತಣ್ಣ ಗಾಳಿ ಬೀಸ್ತಾ ಇದೆ.
ಹ್ಞೂ ಸರ್, ನಮ್ಮ ಫೈರ್ ಬ್ರ್ಯಾಂಡ್ ನೀವೇ ಕೂಲ್ ಆಗಿದ್ದೀರಲ್ಲ ಸರ್.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ, ಸೆಪ್ಟೆಂಬರ್ ಕಳೀಲಿ ಅಂತ.
ಏನಾದ್ರು ಏನಾದ್ರು ವಿಶೇಷ ಇದೆಯಾ ಸರ್ ಹಂಗಾರೆ?
ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ಸಿ ಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ. ಸಿ ಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ.
ಅಲ್ಲ, ರಾಜಣ್ಣ ಅವರಿಗೆ ಯಾವ ಮಾಹಿತಿ ಇದೆಯೋ ಗೊತ್ತಿಲ್ಲ. ಅವರು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಅವ್ರಿಗೆ ಯಾವುದೋ ಮಾಹಿತಿ ಇರಬೇಕು. ಇಲ್ಲದೇ ಇದ್ದರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಚಿವರು ಆ ಮಾತನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ನೀವು ಅವರನ್ನೇ ಕೇಳಿದರೆ ವಿವರವಾಗಿ ಹೇಳ್ತಾರೆ.
ವರ್ಷ ಅಂತ ಭಾರಿ ಬದಲಾವಣೆ ಹೇಳ್ರಿ, ಬದ ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು. ಭಾರಿ ಏನಾಗೋಲ್ಲ, ಬದಲಾವಣೆ ಆಗ್ಬೋದು.
ಸಚಿವರ ಬದಲಾವಣೆ ಅಂತ
ಅದೇ ಅದನ್ನೇ ಬದಲಾವಣೆ ಆಗ್ಬೋದು, ಭಾರಿ ಆಗೋಲ್ಲ ಅಷ್ಟೇ.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ಸಿಎಂ ದೆಹಲಿಗೆ ಹೋದ ಬಂದ ಬಳಿಕ ಸಿಎಂ ಆಪ್ತರು ಮಾತನಾಡ್ಲಿಕ್ಕೆ ಶುರು ಮಾಡಿರುವಂಥದ್ದು. ಎಲ್ಲೋ ಒಂದ್ ಕಡೆ ನವೆಂಬರ್ನಲ್ಲಿ ಶುರು ಆಗಬಹುದು ಕ್ರಾಂತಿ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಸೆಪ್ಟೆಂಬರ್ಗೆ ಶಿಫ್ಟ್ ಮಾಡದಂತೆ ಕಾಣಿಸ್ತಾ ಇದೆ. ಇದು ಮೇ ಬಿ ಹೈಕಮಾಂಡ್ಗೆ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಬೇಕು, ನಾವು ಕೂಡ ಇದೀವಿ ಅನ್ನುವಂಥ ರೀತಿಯಲ್ಲಿ ಒಂದು ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮುಖ್ಯಮಂತ್ರಿ ಬಣದವರು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಿಗೆ ಕೆ ಸಿ ವೇಣುಗೋಪಾಲ್, ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದ ಬಳಿಕ ಏನಾದರೂ ಒಂದು ಸ್ಪಷ್ಟವಾಗಿ ಕ್ಲಾರಿಟಿ ಸಿಕ್ಕಿದೆಯಾ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, siddaramaiah ಅವರ ಮೊದಲ ಅವಧಿ ಮತ್ತು ಎರಡನೇ ಅವಧಿಯ ವ್ಯತ್ಯಾಸ ಏನು ಅಂತ ಕೇಳಿದ್ರೆ, ಅಂತರ್ಗತವಾಗಿ ಆಂತರ್ಯದಲ್ಲಿ ಅವರು ಅದೇ ಒಂದು ಏನು ಚಾರ್ಮನ್ನ ಅಥವಾ ಅದೇ ಒಂದು ಕುರ್ಚಿಯ ಸುತ್ತಲಿನ ಒಂದು ಫಾರ್ಮುಲಾಗಳನ್ನು ಇಟ್ಕೊಂಡಿದ್ದಾರೆ. ಆದರೆ ಬಹಿರಂಗವಾಗಿ ಮೊದಲ ಅವಧಿಗೂ ಎರಡನೇ ಅವಧಿಗೂ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಾ ಇದೆ. ಯಾಕಂದರೆ ಹೈಕಮಾಂಡ್ನ ಒಂದು ತೂಕದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಮೊದಲ ಅವಧಿಯ ಹೈಕಮಾಂಡ್ ಮತ್ತು ರಾಹುಲ್ ಗಾಂಧಿಯ ನೇತೃತ್ವ ಮತ್ತು ಕಾಂಗ್ರೆಸ್ಗಿದ್ದಂಥ ಅತಿ ದೊಡ್ಡ ಹಿನ್ನಡೆ ರಾಷ್ಟ್ರ ರಾಜಕಾರಣದಲ್ಲಿ ಸಹಜವಾಗಿ ಕಾಂಗ್ರೆಸ್ಸಲ್ಲಿ ರಾಜ್ಯ ರಾಜ್ಯ ಕಾಂಗ್ರೆಸ್ಸಲ್ಲಿ siddaramaiah ಅವರಿಗೆ ಒಂದು ಕಟಿಂಗ್ ಎಡ್ಜ್ ಏನು ಮುನ್ನೆಲೆಯನ್ನು ಕೊಟ್ಟಿತ್ತು, ಸ್ವಲ್ಪ ಮುನ್ನಡೆಯನ್ನು ಕೊಟ್ಟಿತ್ತು. ವೆರಾಸ್ ಎರಡನೇ ಅವಧಿಯಲ್ಲಿ ಆ ರೀತಿ ಇಲ್ಲ. ಡಿ ಕೆ ಅನ್ನುವಂಥ ಒಂದು ಚೆಕ್ಮೇಟ್ ಇದೆ, ಅತಿ ದೊಡ್ಡ ತಂತ್ರಗಾರಿಕೆ ನಡೀತಾ ಇದೆ. ಒಂದು ಕಡೆ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಡೇ ಒನ್ನಿಂದ ಏನು ಚರ್ಚೆಗೆ ಬಂದಿದೆ. ಅದು ಆಗುತ್ತೋ ಆಗಲ್ವೋ, ನಿಜಾನೋ ಅಲ್ವೋ, ಅದು ಸೆಕೆಂಡ್ರಿ, ನಾಲ್ಕು ಗೋಡೆಯ ಮಧ್ಯ ಆಗಿರುವಂಥ ಚರ್ಚೆ. ಆದರೆ ಅದು ಸದಾಕಾಲ ಚಾಲ್ತಿಯಲ್ಲಿರುವಂತೆ ಬೂದಿ ಮುಚ್ಚಿದ ಕೆಂಡದಲ್ಲಿ ಕಾಣಿಸ್ತಾನೆ ಇರೋ ರೀತಿ ಒಂದು ವ್ಯವಸ್ಥೆಯನ್ನು ರಾಜ್ಯ ಕಾಂಗ್ರೆಸ್ ಒಳಗಡೆ ಎರಡೂ ಕಡೆಯಿಂದ ನಡೀತಾ ಇದೆ. ಸೊ ಈ ಕಾರಣಕ್ಕೆ ಆದಷ್ಟು ತಂತ್ರಗಾರಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿಕೊಂಡಿರುವಂಥದ್ದು. ಆದರೆ ತಂತ್ರಗಾರಿಕೆ ಅಂತೂ siddaramaiah ಅವರ ಕಡೆಯಿಂದ ಕಾಣಿಸ್ತಾ ಇದೆ. ಅದೇ ಇವಾಗಿರುವ ಸಸ್ಪೆನ್ಸ್. ಅವ್ರು ಯಾಕೆ ಸೀದಾ ಹರಿಪ್ರಸಾದ್ ಅವರನ್ನ ಭೇಟಿ ಆಗ್ತಾರೆ, ಅದೆಲ್ಲವೂ ಕೂಡ ಕುತೂಹಲ ಆಗುತ್ತೆ. ಮತ್ತು ಕಳೆದ ಬಾರಿ ವೇಣುಗೋಪಾಲ್ ಅವರು ಯಾವ ರೀತಿ ಏನು ಸ್ಟ್ಯಾಂಡ್ ಆಗಿದ್ರು siddaramaiah ಅವರ ಪರವಾಗಿ ಅಂದರೆ, ರಾಹುಲ್ ಗಾಂಧಿ ಅವರು ಕೂಡ ಅಷ್ಟೇ ದೊಡ್ಡ ಮಟ್ಟದ ಒಂದು ಸಪೋರ್ಟನ್ನು ಕೊಟ್ಟಿದ್ರು. ಈ ಸಲ ಒಂದಷ್ಟು ಅನುಮಾನಗಳಿದೆ. ಅಂದರೆ ಆ ಆ ಮಟ್ಟದ ಒಂದು ಏಕಮುಖವಾಗಿ ಹರಿಯುವಂಥ ಬೆಂಬಲ ಈ ಸಲ ಸಿಗಲ್ವೇನೋ siddaramaiah ಅವರಿಗೆ ಅನ್ನೋ ಅನು ಅನುಮಾನ ಬೆಂಬಲಿಗರಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಕಾರಣ ಯಾಕಂದರೆ dk shivakumar ಅವ್ರಿಗಿರುವಂಥ ಮಹತ್ವಾಕಾಂಕ್ಷೆ ಮತ್ತು ಆ ಮಹತ್ವಾಕಾಂಕ್ಷೆಗೆ ಹಿನ್ನೆಲೆಯಲ್ಲಿರುವಂಥ ಒಂದಷ್ಟು ಬಲ ಹೈಕಮಾಂಡಲ್ಲಿರ್ಬೋದು ಅಥವಾ ಸಂಘಟನೆಯಲ್ಲಿರ್ಬೋದು, ಎಲ್ಲ ಕಾರಣಕ್ಕೆ. ಸೊ ಹೀಗಾಗಿ ಈವಾಗ ನಿರ್ಣಾಯಕ ಘಟ್ಟದಲ್ಲಿ ಈ ಸಲ ಏನೋ ಅವರು ಶತಾಯಗತಾಯ ಸಂಪುಟ ವಿಸ್ತರಣೆಯನ್ನು ಪುನರಚನೆಯನ್ನು ಮಾಡಿ ತಮ್ಮ ಮತ್ತಷ್ಟು ಆಪ್ತರನ್ನ ಒಳಗೆ ತಗೊಳ್ಳೋದು ಅಥವಾ ನಿಷ್ಕ್ರಿಯ ಅನ್ನೋ ಒಂದು ಪಟ್ಟಿಯಲ್ಲಿರುವಂಥ ಕೆಲವರನ್ನ ಹೊರಗಾಕಿ ತಾನು ಮತ್ತೆ ಫಾರ್ಮಿಡಬಲ್ ಫೋರ್ಸು ರಾಜ್ಯ ಸರ್ಕಾರದಲ್ಲಿ, ನಾನು ಹೇಳ್ತಾ ಇರೋಂಥದ್ದು ಪಕ್ಷದಲ್ಲಾಗಿರ್ಬೋದು ಅಥವಾ ರಾಜ್ಯ ರಾಜಕಾರಣದಲ್ಲಾಗಿರ್ಬೋದು, siddaramaiah ಅವ್ರಿಗೆ ಇನ್ನೂ ಕೂಡ ಒಂದು ರನ್ ರೇಟ್ ಇರ್ಬೋದು, ಆ ಒಂದು ಆವರೇಜ್ ಎಲ್ಲವೂ ಇದೆ. ಆದರೆ ಸರ್ಕಾರದೊಳಗಡೆ ಅವರ ವರ್ಚಸ್ಸು ಕುಂದಿಲ್ಲ ಅಂತ ತೋರಿಸುವಂಥ ಪ್ರಯತ್ನದ ಭಾಗವಾಗಿ ಪ್ರಸ್ತಾಪವನ್ನು ಮುಂದಿಟ್ಟಿದ್ರು ಅಂತ. ಆದರೆ ಆ ಪ್ರಸ್ತಾಪಕ್ಕೆ ಈಗ ಸದ್ಯಕ್ಕೆ ಬೇಡ, ನವೆಂಬರಲ್ಲಿ ಮಾಡೋಣ ನೋಡೋಣ ಅಂತ ಹೇಳಿ ಕಳಿಸಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಅವರಿಗೆ ಹಿನ್ನಡೆಯನ್ನು ತಂದಿದೆ. ಜೊತೆಗೆ ಆ ಒಂದು ಸಂದರ್ಭದಲ್ಲೇ siddaramaiah ಅವರು ಮತ್ತೊಂದು ಅತಿ ದೊಡ್ಡ ಒಂದು ಏನು ಬೇಡಿಕೆಯನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ಈಗ ಓಕೆ, ನೀವೀಗ ಸಂಪುಟ ವಿಸ್ತರಣೆಗೆ ಅಥವಾ ಪುನರಚನೆಗೆ ಅನುಮೋದನೆಯನ್ನು ಕೊಡ್ತಾ ಇಲ್ಲ, ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ದೊಡ್ಡ ಕೂಗಿದೆ, ಅದನ್ನಾದರೂ ಬೇಗ ಮಾಡಬೇಕಿದೆ. ಸತೀಶ್ ಜಾರಕಿಹೊಳಿ ಅವರು ಅವರ ಒಂದು ಮಂತ್ರಿ ಸ್ಥಾನವನ್ನು ಬಿಟ್ಟು ಮುನ್ನಡೆ ಏನು ಮುನ್ನಡೆಯನ್ನು ವಹಿಸ್ಕೊಳ್ಳ ಅಥವಾ ಮುಂದಾಳತ್ವವನ್ನು ವಹಿಸ್ಕೊಳ್ಳಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅಥವಾ ಸಜ್ಜಾಗಿದ್ದಾರೆ, ಆ ಒಂದು ಅವಕಾಶವನ್ನು ಕೊಡಬೇಕಾಗತ್ತೆ, ನಾವು ಒಂದು ಫಾರ್ಮುಲಾವನ್ನು ಕೂಡ ಏನೋ ವೋಟ್ ಬ್ಯಾಂಕ್ ಫಾರ್ಮುಲಾವನ್ನು ಕೂಡ ನೋಡಬೇಕಾಗತ್ತೆ ಅನ್ನೋ ಒಂದು ಲೆಕ್ಕಾಚಾರವನ್ನು ಪುಷ್ ಮಾಡಿದ್ದಾರೆ ಅನ್ನುವಂಥ ವರದಿಗಳು ಕೂಡ ಇದೆ. ಅದಕ್ಕೂ ಕೂಡ ಯಾವುದೇ ರೀತಿಯ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಮೀನ್ ಟೈಮ್ ಅವರೆಲ್ಲ ಅಂತಹ ಪ್ರಯತ್ನಗಳನ್ನು ಮಾಡ್ತಿರ್ಬೇಕಾದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಾಧ್ಯಮಗಳ ಹೇಳಿಕೆ ಕೊಡ್ತಾರೆ, ಹೌದು ಆಸೆ ಇದೆ ನಮಗೂ ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅಂತ, ಯಾರು ಇಲ್ವಲ್ಲ ಪುಷ್ ಮಾಡೋಕ್ಕೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಸೊ ಆ ಸ್ಟೇಟ್ಮೆಂಟಲ್ಲಿರುವಂತಹ ಒಂದು ಮೆಸೇಜ್ ಇದೆಯಲ್ಲ, ಬರೀ ಅವರು ತುಂಬ ಕಡಿಮೆ ಮಾತನಾಡೋದು, ಕಡಿಮೆ ಪದಗಳು ಬಳಸೋದು, ಆದರೆ ಆ ಬಳಸುವಂಥ ಪದಗಳಿಗೆ ತೂಕ ಮತ್ತು ಸಂದೇಶ ಬೇರೆ ಬೇರೆ ಇರುತ್ತೆ. ಒಂದು ಕಡೆ ಅವ್ರು ಕೊಟ್ಟಿರುವಂಥ ಯಾರು ಪುಷ್ ಮಾಡೋಕ್ಕಿಲ್ವಲ್ಲ ಅನ್ನೋ ಒಂದು ಹೇಳಿಕೆಯಲ್ಲಿ ದೊಡ್ಡ ಒಂದು ವಾರ್ನಿಂಗ್ ಕೂಡ ಕಾಣಿಸ್ತಿರ್ಬೋದು. ಅಟ್ the same time ಅವರ ಪರವಾಗಿ, siddaramaiah ಅವರ ಪರವಾಗಿ ಫಸ್ಟ್ ಪ್ಲೇಸಲ್ಲಿ ಅವರ ಬೆಂಬಲಿಗ ಸಚಿವರು ಬ್ಯಾಟಿಂಗ್ ಮಾಡ್ತಾ ಇರೋದು. ಎರಡನೇ ಹಂತದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಗೆ ಈಗ ಸ್ವತಃ ರಾಜಣ್ಣ ಅವರು ಕೂಡ ನನಗೂ ಆಸಕ್ತಿ ಇದೆ, ಮಂತ್ರಿ ಸ್ಥಾನ ಬಿಡ್ತೀನಿ, ಕೊಟ್ಟರೆ ವಹಿಸ್ಕೋತೀನಿ ಅಂತ ಹೇಳ್ತಾರೆ. ಅವರಿಗೋಸ್ಕರ ಅಲ್ಲ, ಖಂಡಿತ ಸತೀಶ್ ಜಾರಕಿಹೊಳಿ ಅವರೊಂದು ಪ್ರತಿಷ್ಠಾಪನೆಗೆ ಅಧ್ಯಕ್ಷಗಿರಿಯಲ್ಲಿ ದೊಡ್ಡ ತಂತ್ರಗಾರಿಕೆ ನಡೀತಾ ಇದೆ. ಅದು ಯಾವ ಮಟ್ಟಕ್ಕೆ ಅದನ್ನು ಸಲೀಸಾಗಿ ಬಿಟ್ಕೊಡ್ತಾರೆ dk shivakumar ಅನ್ನುವಂಥದ್ದು ಸದ್ಯದ ಕುತೂಹಲ. ಜೊತೆಗೆ siddaramaiah ಅವರು ಮತ್ತೊಮ್ಮೆ ತಮ್ಮ ಆಪ್ತ ಸಚಿವರನ್ನು ಬಳಸಿಕೊಂಡು ಮತ್ತೊಂದು ಸುತ್ತಿನ ಸಂದೇಶವನ್ನು ಹೈಕಮಾಂಡ್ಗೆ ಈಗ ಈಗಾಗಲೇ ರಾಹುಲ್ ಗಾಂಧಿ ಭೇಟಿ ಆಗಿಲ್ಲ, ಯಾಕಂದ್ರೆ ವಿದೇಶದಲ್ಲಿದ್ದಾರೆ. ಸೊ ಅವರು ಬರುವವರೆಗೆ ಅಥವಾ ಬಂದ ನಂತರ ಆಗುವಂತಹ ಬೆಳವಣಿಗೆಗಳಿಗೆ ಪೂರಕವಾಗಿ ಇಲ್ಲಿ ತಮ್ಮ ಆಪ್ತ ಸಚಿವರನ್ನ ಸ್ವಲ್ಪ ತಿವಿದಿರುವಂಥದ್ದು, ಬಡಿದಬ್ಬಿಸಿರುವಂಥದ್ದು ಕಾಣಿಸ್ತಾ ಇದೆ. ಈ ಮೂಲಕ siddaramaiah ಅವರು ಮುಂದುವರಿಕೆಗೆ, ತಮ್ಮ ಮುಂದುವರಿಕೆಗೆ ಕುರ್ಚಿಯನ್ನು ಭದ್ರ ಮಾಡಿಕೊಳ್ಳಿಕ್ಕೆ ಮತ್ತೊಮ್ಮೆ ತಮ್ಮ ಆಪ್ತ ಬಳಗವನ್ನು ಬಳಸ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. At the same time Siddaramaiah ಅವರು ಹೈಕಮಾಂಡ್ಗೂ ಕೂಡ ಯಾವುದೇ ರೀತಿಯ ಪ್ರತ್ಯಕ್ಷ ಬಂಡಾಯವನ್ನು ತೋರಿಸದೆ ತಮಗಿರುವಂತಹ ಗ್ರಿಪ್ಪು ಮತ್ತು ತಮಗಿರುವಂತಹ ಒಂದು ಆಸೆ ಆಕಾಂಕ್ಷೆ ಏನಿದೆ ಐದು ವರ್ಷ ಪೂರ್ಣಾವಧಿಯನ್ನು ಮಾಡಬೇಕು ಅಂತ ಅದನ್ನು ಮತ್ತೆ ಮತ್ತೆ ಏನು ಅವರಿಗೆ ಕನ್ವೆ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಪೃಥ್ವಿ.
ಓಕೆ ಪಟೇಲ್, ಇಲ್ಲಿ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಬರೀ ಮಾಧ್ಯಮ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದ್ದಂಥ ವಿಚಾರವನ್ನ ಈಗ ಪಕ್ಷದ ಸಚಿವರುಗಳೇ ಮಾತನಾಡುವ ಮುಖಾಂತರ ಇಲ್ಲ ಏನೋ ಬೆಳವಣಿಗೆಗಳು ಆಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ. ಈಗ ಈ ಹೇಳಿಕೆಗನ್ನ ಸರ್ಕಾರದಲ್ಲಿ ಬದಲಾವಣೆ ಆಗ್ಲಿಕ್ಕೆ ಕಾತರದಿಂದ ಕಾಯ್ತಾ ಇರಬೇಕು ಅಂತ ಅನ್ಸ್ಬೇಕಾ, ಅಥವಾ ಪಕ್ಷದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳನ್ನ ಇಟ್ಕೊಳ್ಬೇಕಾ? ಅದ್ರ ಜೊತೆಗೆ ಯಾವುದಕ್ಕೂ ಪರ್ಮಿಷನ್ ಕೊಡ್ತಾ ಇಲ್ಲ ಸಿದ್ದರಾಮಯ್ಯನವರಿಗೆ. ಅಂದ್ರೆ ಅವ್ರು ಯಾವ್ದಾದ್ರೂ ಒಂದು ದಿಟ್ಟ ನಿರ್ಧಾರವನ್ನ ಕೈಗೊಂಡ್ರೆ ಅದಕ್ಕೆ ಕಡಿವಾಣವನ್ನ ಹಾಕುವಂತ ಕೆಲಸ. ಈಗ ಸಂಪುಟ ಪುನರ್ರಚನೆ ಆಗ್ಬೇಕಾಗಿತ್ತು, ಈಗಿರುವಂತ ಬಿಗ್ ಮ್ಯಾಂಡೇಟ್ಗೆ ಸಂಪುಟ ಪುನರ್ರಚನೆಯನ್ನ ಮಾಡಿ ಹೊಸದಾಗಿ ಒಂದು ಸಂಪುಟವನ್ನ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಕೂಡ ಇತ್ತು ಸಿದ್ದರಾಮಯ್ಯನವರಿಗೆ, ಅದಕ್ಕೂ ಕೂಡ ಬ್ರೇಕ್ ಹಾಕಿದ್ದಾರೆ. ಅಂದ್ರೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದಾರಾ siddaramaiah, ನೀವು ಬದಲಾ ಅಂದ್ರೆ ಬದಲಾವಣೆ ಆಗ್ತೀರಾ, ನೀವು ಬದಲಾವಣೆ ಆಗುವಂತ ನಿಟ್ಟಿನಲ್ಲಿ ನೀವೇ ಮುಂದಾಗಿ ಯಾವಾಗ ಬಿಟ್ಕೊಡ್ತೀರಾ ಬಿಟ್ಕೊಡಿ ಅನ್ನುವಂಥ ರೀತಿಯಲ್ಲಿ ಸಂದೇಶ ಕೊಡ್ತಾ ಇದೆಯಾ ಹೈಕಮಾಂಡ್?
ನಮಗೆ ಸರ್ಕಾರ ಕಸರತ್ತು ರಚನೆ ಕಸರತ್ತು ಸಂದರ್ಭದಲ್ಲೇ ಬಹುತೇಕ ಹದಿನೈದರಿಂದ ಇಪ್ಪತ್ತು ಸಚಿವರುಗಳಿಗೆ ಎರಡೂವರೆ ವರ್ಷ ಮಾತ್ರ ಅವಕಾಶ, ಉಳಿದವ್ರಿಗೂ ಕೂಡ ಅವಕಾಶ ಕೊಡಬೇಕಂದ್ರೆ ಚರ್ಚೆ ಆಗಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ dk shivakumar ಅನೇಕ ಬಾರಿ ಹೇಳ್ಕ ಹೇಳಿದಂತೆ ಅಧಿಕಾರ ಹಂಚಿಕೆ, ಮುಖ್ಯಮಂತ್ರಿ ಹುದ್ದೆ ಹಂಚಿಕೆ ಕೂಡ ಚರ್ಚೆ ಆಗಿದೆ ಅಂತ ಹೇಳಿರ್ತಕ್ಕಂಥದ್ದು ರಾಷ್ಟ್ರೀಯ ಮಾಧ್ಯಮದಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು. ಮುಖ್ಯಮಂತ್ರಿ ಡಿ ಅವತ್ತಿನ ಸಭೆಯಲ್ಲಿ ಕೆ ಸಿ ವೇಣುಗೋಪಾಲ್ ಇದ್ದರು, ಸುರ್ಜೇವಾಲ ಇದ್ದರು, ಮಲ್ಲಿಕಾರ್ಜುನ್ ಖರ್ಗೆ ಇದ್ದರು, ರಾಹುಲ್ ಗಾಂಧಿ ಇದ್ದರು, ಸಿದ್ದರಾಮಯ್ಯವರು ಇದ್ದರು. dk shivakumar ಬಿಟ್ಟರೆ ಮತ್ತಾರು ಕೂಡ ಅದನ್ನು ಎಂಡಾರ್ಸ್ ಮಾಡಿಲ್ಲ. ಬಟ್ ಅವತ್ತು ಮಾತ್ರ ಎಲ್ಲ ಸಚಿವರುಗಳಿಗೆ ಅವಕಾಶನ ಕೊಡಬೇಕು, ಜಾತಿವಾರು ಪ್ರಾದೇಶಿಕವಾರು ಅವಕಾಶನ ಕೊಡಬೇಕು ಅಂತೇಳಿ ಚರ್ಚೆ ಆಗಿರ್ತಕ್ಕಂಥ. ಹಾಗಾಗಿ ನಿಮಗೆ ಜುಲೈ ಅಥವಾ ಆಗಸ್ಟ್ ಫಸ್ಟ್ ವೀಕ್ನಲ್ಲಿ ಮಳೆಗಾಲದ ಅಧಿವೇಶನ ಆಗುತ್ತೆ. ನಂತರ ಸೆಪ್ಟೆಂಬರ್ನಲ್ಲಿ ಸಂಪುಟ ಸರ್ಜರಿ ಆಗುತ್ತೆ, ಪುನರ್ರಚನೆ ಅಂದರೆ ಸರ್ಜರಿ ಆಗುತ್ತೆ. ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಜನ ಸಚಿವರನ್ನ ಕೈ ಬಿಡಬೇಕಂತ ಹೇಳ ಹೇಳಲಾಗ್ತಿರ್ತಕ್ಕಂಥದ್ದು ಮತ್ತು ಹಿರಿಯ ಸಚಿವರನ್ನು ಕೂಡ ಕೈ ಬಿಡಬೇಕಂತ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ರಾಜಣ್ಣ ಕೂಡ ಹೆಸರು ಇರ್ತಕ್ಕಂಥದ್ದು, ಎಚ್ ಕೆ ಪಾಟೀಲ್ ಹೆಸರು ಇರ್ತಕ್ಕಂಥದ್ದು, ಡಿ ಸುಧಾಕರ್ ಹೆಸರು ಇರ್ತಕ್ಕಂಥದ್ದು, ಚಲುವರಾಯಸ್ವಾಮಿ ಹೆಸರು ಇರ್ತಕ್ಕಂಥದ್ದು, ತಿಮ್ಮಾಪುರ ಇರ್ತಕ್ಕಂಥದ್ದು, ಎಚ್ ಸಿ ಮಹದೇವಪ್ಪ ಹೆಸರು ಇರ್ತಕ್ಕಂಥದ್ದು, ಬೆಂಗಳೂರಿನ ಅನೇಕ ಸಚಿವರ ಹೆಸರು ಇರ್ತಕ್ಕಂಥದ್ದು, ದಿನೇಶ್ ಗುಂಡೂರಾವ್ ಅವರ ಹೆಸರು ಇರ್ತಕ್ಕಂಥದ್ದು. ಹಾಗಾಗಿ ಮತ್ತಷ್ಟು ಒಂದಷ್ಟು ಜನ ಹೊಸಬರಿಗೆ ಬೇರೆ ಬೇರೆಯವ್ರಿಗೆ ಅವಕಾಶವನ್ನು ಕೊಡೋಣ, ಜಾತಿವಾರು ಪ್ರಾದೇಶಿಕವಾರು ಸಾಮಾಜಿಕವಾರು ಕೊಡಬೇಕಂತೇಳಿ ಹೈಕಮಾಂಡ್ ತೀರ್ಮಾನ ಮಾಡಿದ್ದೆ. ಯಾರು ಏನೇ ಹೇಳಿದ್ರು ಕೂಡ ಸಂಪುಟ ಸರ್ಜರಿ ಆಗೋದು ಖಚಿತ. ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಸಚಿವರನ್ನ ಕೈ ಬಿಡ್ತಿರ್ತಕ್ಕಂಥದ್ದು. ಇನ್ನು ಕೆ ಎನ್ ರಾಜೇಂದ್ರವರು ಹೈಕಮಾಂಡ್ಗೆ ಸವಾಲು ಹಾಕಿದ ದಿನದಿಂದಲೇ ಅವರ ಸಚಿವ ಸ್ಥಾನ ಹೋಗೋದು ಖಚಿತ ಅಂತ ಆಯಿತು. ಯಾಕಂತ ಹೇಳಿದ್ರೆ ಹೈಕಮಾಂಡ್ ಯಾರು ಅಂತೇಳಿ ಪ್ರಶ್ನೆಯನ್ನು ಮಾಡಿದ್ರು. ಅದಾದ ಮೇಲೆ ಸ್ವತಃ dk shivakumar ಅವರು, ಯಾಕಂದರೆ ಪಿ ಸಿ ಸಿ ಅಧ್ಯಕ್ಷರಾಗಿ ಒಬ್ಬ ಸಚಿವ ತ ಹೈಕಮಾಂಡನ್ನು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಒಂದು ಪಕ್ಷದ ಸಾರ್ವಭೌಮತ್ವದ ಮತ್ತು ಒಂದು ಪಕ್ಷದ ಸಿದ್ಧಾಂತದ ಸಾರ್ವಭೌಮತ್ವದ ಪ್ರಶ್ನೆ ಮಾಡಿದಂತೆ. ಹಾಗಾಗಿ ಇವತ್ತು ರಾಜಣ್ಣ ಪ್ರಶ್ನೆ ಮಾಡ್ತಾರೆ ಹೈಕಮಾಂಡ್ ಯಾರಂದ್ರೆ, ಮುಂದೆ ಇನ್ನೊಬ್ಬ ಎಮ್ ಎಲ್ ಎ ಪ್ರಶ್ನೆ ಮಾಡ್ತಾನೆ, ಗ್ರಾಮ ಪಂಚಾಯತ್ ಸದಸ್ಯ ಮಾಡ್ತಾನೆ ಅನ್ನೋ ಕಾರಣಕ್ಕಾಗಿ ದೂರನ್ನು ಕೊಟ್ಟರು, ಹೈಕಮಾಂಡ್ ಕೂಡ ದೂರ ಹೋಗಿರ್ತಕ್ಕಂಥದ್ದು. ಖರ್ಗೆ ಸೇರಿದಂತೆ ಎಲ್ಲರೂ ಕೂಡ ಅವ್ರನ್ನ ಕೈ ಬಿಡಬೇಕಂತ ಹೇಳಿರ್ತಕ್ಕಂಥದ್ದು. ಮತ್ತು ಸಿದ್ದರಾಮಯ್ಯವರು ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಆಡಳಿತ ವೈಖರಿ ಬೇರೆ, ಈಗಿನ ಆಡಳಿತ ವೈಖರಿ ಬೇರೆ. ಎಸ್, ಪವರ್ ಸೆಂಟರು ಬ ನಿಮಗೆ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತು, ಓಪನ್ ಸೀಕ್ರೆಟ್ ಎರಡು ಪವರ್ ಸೆಂಟರು ಇರ್ತಕ್ಕಂಥದ್ದು. ನಿಮಗೆ ಬೆಂಗಳೂರಿನ ವಿಚಾರದಲ್ಲಿ, ಜಲಸಂಪನ್ಮೂಲ ಖಾತೆ ವಿಚಾರದಲ್ಲಿ, ಇಲಾಖೆಯ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಇದುವರೆಗೆ ಕೂಡ ಮೂಗು ತೂರಿಸಿಲ್ಲ. ಅಲ್ಲೇ ಅರ್ಥ ಆಗುತ್ತೆ is A most powerful ಅನ್ನೋದು ಅರ್ಥ ಆಗುತ್ತೆ. ಯಾಕಂದರೆ ಹೈಕಮಾಂಡ್ ಕೂಡ ಅವರಿಗೆ ಫ್ರೀ ಬಿಟ್ಟಿದೆ, ಅವರ ಖಾತೆಗಳಿಗೆ ನೀವು ಇಂಟರ್ಫಿಯರ್ ಆಗಬೇಡಿ, ಪಾರ್ಟಿ ಅಫೇರ್ಸ್ಗೆ ಇಂಟರ್ಫಿಯರ್ ಆಗಬೇಡಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಭಾಗ. ಮತ್ತೊಂದು ಕಡೆ ನಿಮಗೆ ರಾಜಣ್ಣ ಇಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಹೆಂಗೆ ಕೆ ಎಸ್ ಈಶ್ವರಪ್ಪನವರು ಇದ್ದರು, ಆ ಆ ರೀತಿ ಈ ಕಾಂಗ್ರೆಸ್ ಸರ್ಕಾರದ ಕೆ ಎಸ್ ಈಶ್ವರಪ್ಪ ಅವರು ನಿಮಗೆ ಅವ್ರಿಗೆ ಸಚಿವ ಸ್ಥಾನ ಕೈ ಬಿಡ್ತಾರಂತ ಅವ್ರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿರ್ತಕ್ಕಂಥದ್ದು. ಜೊತೆಗೆ ಈಗಾಗಲೇ ಮುಖ್ಯಮಂತ್ರಿಗಳು ಪಿ ಸಿ ಸಿ ಅಧ್ಯಕ್ಷರನ್ನ ಹೊಸಬ್ರಿಗೆ ಅವಕಾಶ ಕೊಡಿ, ಒಬ್ಬರು ಮೂರು ಮೂರು ಹುದ್ದೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ರಾಜಸ್ಥಾನದ ಉದಯಪುರದ A C C W C ಅಧಿವೇಶನದ ಸಂದರ್ಭದಲ್ಲಿ ಕೂಡ ಒಬ್ಬರಿಗೆ ಒಂದು ಹುದ್ದೆ ಅಂತ ಹೇಳಿದರು. ಒಬ್ಬರಿಗೆ ಒಂದು ಹುದ್ದೆ ಅಂತ ಹೇಳಿದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇನು ಇವತ್ತು ಒಂದೇ ಹುದ್ದೆಯಲ್ಲಿಲ್ಲ. ಅವರು ಎ ಸಿ ಸಿ ಅಧ್ಯಕ್ಷರು ಹೌದು, ರಾಜ್ಯಸಭೆಯ ವಿಪಕ್ಷ ನಾಯಕ ಕೂಡ ಹೌದು. ಮತ್ತು ಅವರ ಗ್ರೂಪ್ನ ಇಂಡಿಯಾ ಒಕ್ಕೂಟದ ಮುಖ್ಯಸ್ಥರು ಕೂಡ ಹೌದು. ಆದರೆ ಅದು ಎಲ್ಲಿ ಜಾರಿ ಆಗುತ್ತೆ? ಈಗ ಯಾರೋ ಆದೇಶ ಮಾಡ್ತಾರೆ, ಅವರೇ ಕೂಡ ಎರಡೆರಡು ಹುದ್ದೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈಗ ಪಿ ಸಿ ಸಿ ಅಧ್ಯಕ್ಷ ಹುದ್ದೆ ವಿಚಾರದಲ್ಲಿ ಕೂಡ ಮುಖ್ಯಮಂತ್ರಿಗಳು ಗಟ್ಟಿ ನಿಲುವನ್ನು ತಾಳಿರ್ತಕ್ಕಂಥದ್ದು, ಚೇಂಜ್ ಮಾಡಿ ಹೊಸಬ್ರಿಗೆ ಅವಕಾಶ ಕೊಡಿ ಅಂತ ಹೇಳಿರ್ತಕ್ಕಂಥದ್ದು. ಈಗ ಹೈಕಮಾಂಡು ಎಲ್ಲ ಒಂದು ಕಡೆ ಒಬ್ಬ dk shivakumar ಇಟ್ಕೊಂಡು ಇಡೀ ಪಾರ್ಟಿ ಕಟ್ಟಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅವರಿಗೆ dk shivakumar ಅಂತ ಘಟಾನುಘಟಿ ನಾಯಕ, ಅಗ್ರೆಸಿವ್ ನಾಯಕರು ಬೇಕು, ಸತೀಶ್ ಜಾರಕಿಹೊಳಿ ಅಂತ ಇನ್ನರ್ ಸ್ಟ್ರಾಟಜಿ ಮಾಡ್ತಕ್ಕಂಥ ನಾಯಕರು ಬೇಕು, ಅವರಿಗೆ siddaramaiah ಅಂತ ಮಾಸ್ ಲೀಡ್ರು ಬೇಕು. ಎಲ್ಲರನ್ನ ಇಟ್ಕೊಂಡು ಅವರು ರಾಜಕಾರಣವನ್ನು ಮಾಡಬೇಕಾಗಿದೆ. ಯಾರೋ ಒಬ್ಬರನ್ನ ನೆಚ್ಕೊಂಡು ಮಾಡೋಕ್ಕೋದ್ರೆ ಉಳಿದವರೆಲ್ಲರೂ ಕೂಡ ಮ್ಯೂಟ್ ಆಗ್ತಾರೆ. ಆಗ ಅದು ಅಲ್ಟಿಮೇಟ್ ಯಾರಿಗೆ ನಷ್ಟ? ಪಾರ್ಟಿಗೆ ನಷ್ಟ. ಸತೀಶ್ ಜಾರಕಿಹೊಳಿ ಅವರು ಆಕಾಂಕ್ಷಿ ಕೂಡ ಹೌದು, at the same time Ishwara Khandre ಕೂಡ ಆಕಾಂಕ್ಷಿ ಕೂಡ ಹೌದು. ಈ ಇಬ್ಬರ ನಡುವೆ ಪೈಪೋಟಿ ಆಗ್ತಿರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನ ಆಯ್ಕೆ ಆದಮೇಲೆ ನಿಮ್ದು ಆಗುತ್ತೆ ಅಂತ ಒಂದು ಮಾತು ಕೇಳ್ತಿರ್ತಕ್ಕಂಥದ್ದು. ಆದರೆ ನಿಜವಾಗ್ಲೂ ಕೂಡ ಕಾಂಗ್ರೆಸ್ನ ಸಿದ್ಧಾಂತ ಬೇರೆ, ಬಿ ಜೆ ಪಿ ಸಿದ್ಧಾಂತ ಬೇರೆ. ಬಿ ಜೆ ಪಿ ಎಲ್ಲೊಂದು ಕಡೆ ಜಾತಿ ಆಧಾರಿತವಾಗಿ ತನ್ನದೇ ಆದ ಸಿದ್ಧಾಂತ ಮೇಲೆ ಓಟನ್ನು ಕೇಳ್ತೆ, ಹಿಂದೂ ಆಧಾರಿತ ಮೇಲೆ. ಕಾಂಗ್ರೆಸ್ ಆ ಥರ ಅಲ್ಲ. ಕಾಂಗ್ರೆಸ್ಸು ಸೆಕ್ಯುಲರ್ ಹೆಸರಲ್ಲಿ, ಒ ಬಿ ಸಿ ಹೆಸರಲ್ಲಿ, ಎಸ್ ಸಿ ಎಸ್ ಟಿ ಹೆಸರಲ್ಲಿ ಫಸ್ಟ್ ಮತವನ್ನು ಕೇಳ್ತಕ್ಕಂಥದ್ದು. ಆಮೇಲೆ ಮೇಲ್ವರ್ಗದ ಮತಗಳನ್ನು ಆಯಾ ನಾಯಕರ ಪ್ರಭಾವಳಿ ಮತ್ತು ಕೆಪಾಸಿಟಿ ಮೇಲೆ ಅವರು ಓಟನ್ನು ಗ್ಯಾದರ್ ಮಾಡ್ತಕ್ಕಂಥದ್ದು. ಸದ್ಯ ಈಗ ಸತೀಶ್ ಜಾರಕಿಹೊಳಿ ಮತ್ತು ಈಶ್ವರ ಖಂಡ್ರೆ ರೇಸ್ನಲ್ಲಿ ಇರ್ತಕ್ಕಂಥದ್ದು. ಸಿ ಎಂ ಸೇರಿದಂತೆ ಅನೇಕರು ಸತೀಶ್ ಜಾರಕಿಹೊಳಿ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಹಾಕಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಖರ್ಗೆ ಕೂಡ
ಅಲ್ಲ, ಅದು ಕೂಡ ಡಿಸೈಡ್ ಆಗುವಂಥದ್ದು. ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಆಗ dk shivakumar ಅವ್ರು ಏನಾದ್ರು ಬಂದ್ರೆ ಆ ನಂತರ ಅಹಿಂದ ವರ್ಗಕ್ಕೆ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರ ಇದೆಯಾ? ಆ ಕಾರಣಕ್ಕೋಸ್ಕರನೇ ಅದನ್ನು ಕೂಡ ಡಿಲೇ ಮಾಡ್ಲಾಗ್ತಾ ಇದೆಯಾ ಇಷ್ಟು ದಿನ ಅನ್ನುವಂಥದ್ದೇ ಪ್ರಶ್ನೆ ಅಲ್ವಾ?
ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತದೆ. ಯಾಕಂದರೆ ಇವಾಗ ನೋಡಿ, ರಾಜಣ್ಣ ಹೇಳಿರುವಂಥದ್ರಲ್ಲಿ ಹಳ್ಳ ಇರೋ ಕಡೆ ನೀರು ಹರಿಯುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಮೂಲಕ ಈಗ ಏಕಾಏಕಿ ಏನು ಆಪರೇಷನ್ ಆಗಿಬಿಡುತ್ತೆ, ಸರ್ಕಾರ ಬಿದ್ದೋಗ್ಬಿಡುತ್ತೆ, ಸತೀಶ್ ಜಾರಕಿಹೊಳಿ ಬಿ ಜೆ ಪಿಗೆ ಹೋಗ್ಬಿಡ್ತಾರೆ, ಅವೆಲ್ಲ ಚರ್ಚೆಗೆ ಓಕೆ, ಸೀಮಿತವಾಗಿ ನಡೆಯುತ್ತೆ ಅಥವಾ ಮೇಲ್ನೋಟಕ್ಕೆ ಮಾಧ್ಯಮಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ನಡಿಬೋದು. ಆದರೆ ಸೈದ್ಧಾಂತಿಕವಾಗಿ ಭಿನ್ನ ವೇದಿಕೆಯಲ್ಲಿರುವಂಥ ಸತೀಶ್ ಜಾರಕಿಹೊಳಿ ಏಕಾಏಕಿ ಹೋಗಿ ಬಿ ಜೆ ಪಿ ಜೊತೆ ಕೈ ಜೋಡಿಸ್ಬಿಡ್ತಾರೆ ಅನ್ನೋದನ್ನು ಯಾರು ಹೇಳೋಕ್ಕಾಗಲ್ಲ. ಆದರೆ ಆ ಒಂದು ಚರ್ಚೆಯ ಒಂದು ಸುತ್ತ ಇರುವಂಥ ಏನು ಸ್ಪೇಸ್ ಏನಿದೆ ಅದನ್ನು ಇವರು ಕೂಡ ರಾಜಕೀಯವಾಗಿ ಬಳಸ್ಕೋತಾ ಇದ್ದಾರೆ. dk shivakumar ಅವರು ಕೂಡ ಹೋಗಿ ಅಮಿತ್ ಶಾ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಮೆಸೇಜನ್ನು ಕೊಟ್ಟರು. ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಚರ್ಚೆ ಚಾಲ್ತಿಯಲ್ಲಿದೆ ಆಗಲಿ ಅನ್ನೋ ರೀತಿ ಒಂದು ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ರಾಜಣ್ಣ ಮಾತಾಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿನೂ ಮಾತಾಡ್ತಾ ಇಲ್ಲ, ಪರಮೇಶ್ವರ್ ಅವರಂತೂ ಸೈಲೆಂಟ್ ಆಗ್ಬಿಟ್ರು. ಅವರು ಕೂಡ ಗ್ರೂಪ್ ಆಫ್ ಫೋರಲ್ಲಿ ಮಹದೇವಪ್ಪ, ಪರಮೇಶ್ವರು ಮತ್ತು ರಾಜಣ್ಣ, ಸತೀಶ್ ಜಾರಕಿಹೊಳಿ ಎಲ್ಲ ಜೋರಾಗಿ ನಡೀತಾ ಇದ್ರು. ಈಗ ಎಲ್ಲರದ್ದು ಒಂದೊಂದು ದಾರಿ ಆಗಿದೆ. ಆದರೆ ಎಲ್ಲೋ ರಾಜಣ್ಣ ಅವರ ಒಂದು ಮಾತು ಹೇಳಿಕೆಗಳು ಪಟೇಲ್ ಹೇಳಿದಂತೆ ಈಶ್ವರಪ್ಪ ಅವರ ರೀತಿ ಒಂದು ರೀತಿ ಸ್ಪೋಕ್ಸ್ ಪರ್ಸನ್ ರೀತಿ ಬಿ ಜೆ ಪಿ ಟೈಮಲ್ಲಿ ಇದ್ದಂಗೆ ಇವರು ಇವರನ್ನ ಬಳಸ್ಕೋತಾ ಇದ್ದಾರೆ.
ನಿಮ್ದೆಲ್ಲ ಇನ್ನೇನು ಮುಗ್ದೋಗ್ಬಿಡ್ತು.
ಮುಗ್ದೋಗಿದೆ. ಯತ್ನಾಳ್ ಅವ್ರನ್ನು ಕೂಡ ಅದೇ ರೀತಿ ಒಂದು ಬಣ ಯತ್ನಾಳ್ ಅವ್ರನ್ನ ಹೇಗೆ ಬಿ ಜೆ ಪಿಯಲ್ಲಿ ಬಳಸ್ಕೋತಲ್ಲ, ಹಾಗೇನೆ ಇಲ್ಲೂ ಕೂಡ ಸಿದ್ದು ಬಣ ಒಬ್ಬ ಆ ಒಂದು ಮುಖವಾಣಿಯಾಗಿ ಸಿದ್ದು ಬಣಕ್ಕೆ ರಾಜಣ್ಣ ಅವ್ರನ್ನ ಅವರ ಹೇಳಿಕೆಗಳನ್ನ ಬಳಸ್ಕೋತಾ ಇರೋದು. ಮತ್ತು ಅವ್ರು ಗೊತ್ತಿದೆ, ಅವರು ಅನುಭವಿ ರಾಜಕಾರಣಿ, ತಮ್ಮ ಹೇಳಿಕೆಗಳು ಯಾವ್ಯಾವ ಮೆಸೇಜನ್ನು ಕೊಡುತ್ತೆ, ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ. ಸೊ ಆ ಕಾರಣ ಕೊಡ್ತಾ ಇದ್ದಾರೆ. ಬಟ್ ನೀವು ಹೇಳಿದಂತೆ ಆ ಫಾರ್ಮುಲವನ್ನು ನೋಡೋದಾದರೆ siddaramaiah ಅವರು ಒಂದು ಇವರು ತಾವು ಉಳಿಯ ಉಳಿಬೇಕು, ಜೊತೆಗೆ dk shivakumar ಅವರ ಒಂದು ಎರಡು ಮೂರು ಆಯಕಟ್ಟಿನ ಜಾಗಗಳಲ್ಲಿ ಪ್ರತಿಷ್ಠಾಪನೆ ಆಗಿದ್ರಲ್ಲ, ಅದರಲ್ಲಿ ಅವರನ್ನ ಕಟ್ ಡೌನ್ ಮಾಡಬೇಕು ಅನ್ನೋ ಫಾರ್ಮುಲಾಗಿ ಇವರು ಹೋರಾಟ ಮಾಡ್ತಾ ಇರೋದು. ಆದರೆ ಯಾವುದೇ ಒಂದು ಫಾರ್ಮುಲಾ ಕೈ ಹಾಕಿದ್ರು ಕೂಡ ತೊಂದರೆ ಆಗುತ್ತೆ ಅಂತ ಗೊತ್ತಿರೋದ್ರಿಂದ ಹೈಕಮಾಂಡ್ ತುಂಬ ಆದಷ್ಟು ಅವರವರ ಮೂಲಕವೇ ಡಿ ಇಳಿಯೋದಾದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನೂ ಕನ್ವಿನ್ಸ್ ಮಾಡಿ ಅವರೇ ಬಿಟ್ಕೊಡೋ ಥರ, siddaramaiah ಅವರು ಇಳಿಯೋದಾದ್ರೂ ಕೂಡ ಅವ್ರನ್ನ ಯಾರನ್ನೂ ಕಿತ್ತಾಕುವಂಥ ಪರಿಸ್ಥಿತಿಗೆ ಹೈಕಮಾಂಡು ಇಲ್ಲ. ಕಿತ್ತಾಕಿದ್ರೆ ಅದರ ದೂರಗಾಮಿ ಪರಿಣಾಮಗಳು ಕೂಡ ದೊಡ್ಡದಾಗೋದ್ರಿಂದ ಅವರವರೇ ಇಳಿಯುವಂಥ ಒಂದು ಮನಸ್ಥಿತಿಗೆ ತರುವಂಥ ಪ್ರಯತ್ನಗಳಿಗೆ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದೆ.
ಓಕೆ ಓಕೆ ಇನ್ನ ರಾಜಣ್ಣ ಅವರ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಕ್ರಾಂತಿಯ ಹೇಳಿಕೆ ಕೊಟ್ಟಿದ್ರಲ್ಲ, ಅದಕ್ಕೆ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಆದರೆ ಇಬ್ಬರು ಕೂಡ ಅಂಥದ್ದೊಂದು ಸಾಧ್ಯತೆಗಳನ್ನ ಕೊಡ್ತಾ ಇಲ್ಲ.
ಏನ್ ಮಾತನಾಡಿದ್ರೆ ನೋಡೋಣ.
Where is the internal bickering?
Yesterday Rajanna has spoken about, so Rajanna said there are three power centers in Karnataka.
ಅಲ್ಲಲ್ಲ, where is the internal bickering? ನೀ no no Rajanna ಏನು ಹೇಳಿದ್ದಾನೆ?
Sir, in English, sir.
ಬೆಳವಣಿಗೆ ಆಗ್ಬೋದು ಅಂತ.
In English, sir.
See, no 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 there are developments ಅಂತ ಹೇಳಿದ್ದಾರೆ.
He has said that there are power centers. Four power. Yes, sir.
It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ. ಹಾಂ, ಹಿಂಗೆ ಆಗಿತ್ತೆ ಅಂತ ಹೇಳಿದಾರ?
So how do we, in-
ನೀವು ನೀವು ಊಹೆ ಮಾಡ್ಕೊಂಡು ಹಿಂಗೆ ಹಿಂಗೆ ಬರೆದ್ರೆ ಏನು ಮಾಡೋಕ್ಕಾಗುತ್ತೆ?
so how do we interpret his statements, sir, then? How do we interpret?
See, it is better to ignore it, better to ignore it. ನಾನು I am not a journalist. It is deserve to be ignored.
So ಸಿದ್ದರಾಮಯ್ಯನವರ ಹೇಳಿಕೆ ಇದನ್ನ ಬೆಟರ್ ಟು ನಿರ್ಲಕ್ಷ್ಯ ಅಂತ. ಆದರೆ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗಿತ್ತು, ಏನ್ ಮೆಸೇಜ್ ಅನ್ನ ಕೊಡಬೇಕಾಗಿತ್ತು, ಅದೆಲ್ಲವನ್ನು ಕೂಡ ಕೊಟ್ಟಾಗಿದೆ. ಕಾದ್ ನೋಡೋಣ ಕಾಂಗ್ರೆಸ್ನಲ್ಲಿ ಏನೇನಾಗುತ್ತೆ.